ನಮಸ್ಕಾರ ಎಲ್ಲರಿಗೂ. ಇವತ್ತು ಸಜ್ಜಕದ ಹೋಳಿಗೆ ಮಾಡಿ ತೋರಿಸ್ತಾನೆ, ಶೇಂಗಾ ಹೋಳಿಗೆ ತೋರ್ಸೇನಿ, ಮಾದ್ಲಿ ತೋರ್ಸೇನಿ. ಸಜ್ಜಕದ ಹೋಳಿಗೆ ಮಾಡೋಣ, ಏನೇನು ಬೇಕು ಹೆಂಗೆ ಮಾಡೋದು ನೋಡೋಣ ಬರ್ರಿ. 2 ಬೌಲ್ ಹಿಟ್ಟು ತೊಗೊಂಡೇನಿ. ಬರೀ ಮೈದಾದ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ 1 ಬೌಲ್ ಮೈದಾ ಹಿಟ್ಟು, 1 ಬೌಲ್ ಗೋಧಿ ಹಿಟ್ಟು ತೊಗೊಂಡೇನಿ. ಬರೀ ಗೋಧಿ ಹಿಟ್ಟನ್ನೇ ಮಾಡಿದರೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. 2 ಬೌಲ್ ಹಿಟ್ಟು ತೊಗೊಂಡೇನಿ. ಇದು ಕೆಜಿ ಲೆಕ್ಕಕ್ಕೆ ಅರ್ಧ ಕೆಜಿ ಹಿಟ್ಟೈತಿ. ಚಿಟಿಗೆ ಉಪ್ಪು ಹಾಕೋಣ, ಮಿಕ್ಸ್ ಮಾಡೋಣ. ಆ ನಂತರ ಸ್ವಲ್ಪ ನೀರು ಹಾಕ್ಕೊಂಡು ಚಂದ ಕಲಸನು. ಹೋಳ್ಗೆ ಹಿಟ್ಟಿನ ಹದಕ್ಕೆ ಕಲಸನು, ತೆಳ್ಳಗಲ್ಲ ದಪ್ಪಲ್ಲ, ಹೆಂಗಿರಬೇಕು ಅಂತ ತೋರಿಸ್ತೇನೆ ಕಲಸಿಂದ. ನೋಡಿರಿ, ಈ ಹದಕ್ಕಿರಬೇಕು, ಚಪಾತಿ ಹಿಟ್ಟಕ್ಕಿಂತ ಸ್ಮೂತ್ ಇರಬೇಕು. ಇದಕ್ಕೆ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚಲೋತ್ನಾಗ ಮಿದ್ದಾನು. ನೋಡಿರಿ, ಈಗ ನೋಡಿದ್ರೆ ಗೊತ್ತಾಕತ್ತಲ್ಲ ನಿಮಗೆ, ಇಷ್ಟು ಸ್ಮೂತ್ ಇರಬೇಕು ಹೋಳ್ಗೆ ಹಿಟ್ಟು. ಇದನ್ನು ಚಲೋತ್ನಾಗ ಮಿದ್ದನು. ಯಾವುದೇ ಹಿಟ್ಟಾತು, ಪೂರಿಗಾತು, ಚಪಾತಿಗಾತು, ಹೋಳ್ಗಿಗಾತು, ಚಲೋ ಎಷ್ಟು ಮಿದ್ದುತ್ತೀರಿ ಅಷ್ಟು ಚೆನ್ನಾಗಿ ಬರ್ತಾವೆ. ನೋಡಿರಿ, ಇಷ್ಟು ಸ್ಮೂತಾಗಿರಲಿ. ಇದನ್ನು ಪ್ಲೇಟ್ ಮುಚ್ಚಿ 1 ಗಂಟೆ ಇಟ್ಬಿಡೋಣ. ಅಲ್ಲಿವರೆಗೂ ಸಜ್ಜಕ ರೆಡಿ ಮಾಡ್ಕೊಳೋಣ ಸ್ಟಫಿಂಗಿಗೆ. ಇಲ್ಲೇ 1.5 ಬಾಲ್ ಸಜ್ಜಕ ತೊಗೊಂಡೇನಿ, ಸೇಮ್ ಬಾಲಿಲೆ ಒಂದೇ ಅಳತೆ ಅದಾವು. 1.5 ಬಾಲ್ ಅಂದ್ರೆ ಒಂದು ಅರ್ಧ ಕೆಜಿ ರವೆ ತೊಗೊಂಡೇನಿ ನಾ. ಇಲ್ಲಿ ಅರ್ಧ ಕೆಜಿ ಹಿಟ್ಟು ಕಲಸಿಟ್ಟೇನಿ, ಅರ್ಧ ಕೆಜಿ ರವೆ ತೊಗೊಂಡೇನಿ. ಇದಕ್ಕೆ ಅರ್ಧ ಕೆಜಿ ಬೆಲ್ಲ ಹಾಕ್ತೇನೆ. ನಿಮ್ಗೆ ಬಾಲ್ ಲೆಕ್ಕದ್ಲೆ ಅಂದ್ರೆ 1.5 ಬಾಲ್ ರವೆ ತೊಗೊಂಡೇನಿ, 3 ಬಾಲ್ ನೀರಿಡೋಣ, ಪರ್ಫೆಕ್ಟಾಗಿ ಬರ್ತೈತಿ ಸಜ್ಜಕ ಸ್ಟಫಿಂಗಿಗೆ. 3 ಬಾಲ್ ನೀರು ಹಾಕ್ತೇನೆ ಇಲ್ಲಿ. ನೀರು ಕುದಿ ಬರಲಿ ಇದು. ಇನ್ನೇನು ಕುದಿಯಾಕೆ ಸ್ಟಾರ್ಟ್ ಆಕತಿ ಅಂದಾಗ ರವೆ ಹಾಕಬೇಕು. ಚಿಟಿಗೆ ಉಪ್ಪು ಹಾಕೋಣ. ಈಗ 1.5 ಬೌಲ್ ರವೆ ಇತ್ತಲ್ಲ, ಅದನ್ನ ಹಾಕೋಣ. ಉರಿ ಸಣ್ಣ ಇಟ್ಟೇನಿ, ಗಂಟಾಗಂಗಿಲ್ಲ ಇದೇನು. ನೋಡಿರಿ, 1.5 ಬೌಲ್ನ ರವೆ ಹಾಕೇನಿ, 3 ಬೌಲ್ ನೀರು ಹಾಕಿದ್ದೆ, 2 ಬೌಲ್ ಹಿಟ್ಟು ಕಲಸಿಟ್ಟೇನಿ. ಇವಾಗ ಇದನ್ನ ಚಂದ ಮಿಕ್ಸ್ ಮಾಡಿ ಸ್ವಲ್ಪ ಉರಿ ಜಾಸ್ತಿ ಮಾಡೋಣ. ಕುದಿಲಿದು ಪಳಪಳ ಅಂತ ಕುದಿಬೇಕು. ರವೆ ನೀರೊಳಗೆ ಚಂದ ಕುದಿಬೇಕದು. ಕುದ್ದು ರೆಡಿಯಾಗಿಂದ ಬೆಲ್ಲ ಹಾಕಬೇಕು. ಮೊದಲ ಬೆಲ್ಲ ಹಾಕಿ ಬೆಲ್ಲದ ನೀರೊಳಗೆ ರವೆ ಹಾಕೋದು ಬೇಡ, ಚಂದ ಕುದಿಯಂಗಿಲ್ಲ ಅದು. ಅದಕ್ಕೋಸ್ಕರ ರವೆ ಚಂದ ಕುದ್ದಿಂದ ಬೆಲ್ಲ ಹಾಕೋಣ.
ಸಣ್ಣ ಉರಿ ಇಟ್ಟು ಮೇಲೆ ಪ್ಲೇಟ್ ಮುಚ್ಚಿ 1-2 ನಿಮಿಷ ಚೆಂದಾಗಿದ್ನ ಬೇಯಿಸ್ಕೊಳೋಣ. ಯಾರಿಗೆಲ್ಲ ಸಜ್ಜಕದ ಹೋಳಿಗೆ ಅಂದರೆ ಇಷ್ಟ, ಮಾಡೋಕ್ಕೆ ಬರೋಂಗಿಲ್ಲ, ಮಾಡಬೇಕು ಅಂತ ಆಸೆ ಇರ್ತೈತಿ ಬಿಗಿನರ್ಸ್ಗೆ, ಈ ವಿಧಾನದಾಗ ಮಾಡಿರಿ, ಪರ್ಫೆಕ್ಟಾಗಿ ಬರ್ತಾವು, ಎಲ್ಲೂ ಹರಿಯಂಗಿಲ್ಲ, ಮುರಿಯಂಗಿಲ್ಲ, ಕೆಡಂಗಿಲ್ಲ. ನೋಡಿರಿ, ಇಲ್ಲಿ 1.5 ಬಾಲ್ ರವೆ ಹಾಕಿದ್ನಲ್ಲ, 1.5 ಬಾಲ್ ಬೆಲ್ಲ ಹಾಕ್ತೇನೆ. ಇದಕ್ಕೂ ಜಾಸ್ತಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಹಾಕ್ರಿ, ಇದಕ್ಕೂ ಕಡಿಮೆ ಬೇಕಂದ್ರೆ ಸ್ವಲ್ಪ ಕಡಿಮೆ ಮಾಡಿರಿ. ಇಲ್ಲೇ ಒಂದು 4 ಏಲಕ್ಕಿ ಕುಟ್ಟಿ ಹಾಕೇನಿ ನಾನು ಇದ್ರಾಗ. ಚೆಂದಾಗಿ ಇದನ್ನ ಸಣ್ಣ ಉರಿಯೊಳಗೆ ಮಿಕ್ಸ್ ಮಾಡೋಣ. ಬೆಲ್ಲದ ಜೊತೆ ಚಲೋತ್ನಂಗೆ ಅದು ಹೊಂದ್ಕೋಬೇಕು. ಏಲಕ್ಕಿ ಹಾಕಿದೆ ಪುಡಿ ಕುಟ್ಟಿದ್ದು. ಇದು ಚಲೋತ್ತಂಗೆ ಬೇಯಬೇಕು. ರೆಡಿ ಆಯ್ತು ನೋಡ್ರಿ. ಇದು ಒಂದು ತಟ್ಟೆ ಹಾಕಿಬಿಡೋಣ. ಲಘು ಆರಂಗಿಲ್ಲ ಪಾತ್ರೆ ಒಳಗಿದ್ರೆ ತಟ್ಟೆಯೊಳಗೆ ಹಾಕಿ ಆರಕ್ಕಿಡೋಣ. ಆರಿಂದ ನಮ್ಗೆ ಯಾವ ಸೈಜ್ ಬೇಕು ಅದನ್ನ ರೌಂಡ್ ರೌಂಡ್ ಮಾಡಿ ಇಟ್ಕೊಳೋಣ ಸ್ಟಫಿಂಗಿಗೆ. ನನ್ನ ಚಾನಲ್ನಾಗ ಉತ್ತರ ಕರ್ನಾಟಕದ ಅಡುಗೆನೇ 99% ಬರೋದು. ಯಾರಿಗೆಲ್ಲ ಇಷ್ಟ ನೋಡ್ರಿ, ಕಲೀರಿ. ಇದು ಒಂದು 5 ನಿಮಿಷ ಬಿಟ್ಟರೆ ಆರ್ತತಿ, ಆರಾಕ್ ಬಿಡೋಣ. ಆರಿ ರೆಡಿ ಆಗೈತೆ ನೋಡ್ರಿ ಆಗಲೇ. ಇದು ಯಾವ ಸೈಜ್ ಬೇಕು ನಾವು ಗುಂಡ ಮಾಡಿ ರೆಡಿ ಇಟ್ಕೊಳೋಣ ಸ್ಟಫಿಂಗಿಗೆ. ನಾವು ಅತಿ ದೊಡ್ಡ ಮಾಡಂಗಿಲ್ಲ, ಅತಿ ಚಿಕ್ಕ ಮಾಡಂಗಿಲ್ಲ, ಮೀಡಿಯಮ್ಮ. ನಾ ಏನು ಮಾಡ್ಯಾರು ಹೋಳ್ಗೆ ಮಾಡಲಿ, ಚಪಾತಿ ಮಾಡಲಿ, ರೊಟ್ಟಿ ಮಾಡಲಿ, ಮೀಡಿಯಮ್ ಸೈಜೇ ಮಾಡೋದು. ಕೈಗೆ ಒಂದು ಸ್ವಲ್ಪ ಎಣ್ಣೆ ಅಥವಾ ನೀರು ಹಚ್ಕೊಂಡು ರೌಂಡ್ ರೌಂಡ್ ಮಾಡಿ ಇಟ್ಕೊಳೋಣ ಇದನ್ನೀಗ. ಪಕ್ಕಕ್ಕೆ ಟೀ ಕುದಿಯಾಕತ್ತೈತಿ, ಟೀ ಕುಡಿಬೇಕನ್ನಿಸ್ತು. ಇವನ್ನೆಲ್ಲ ಗೋಲ್ ಮಾಡಿಟ್ಟು ಟೀ ಕುಡಿದು ಹೋಳ್ಗೆ ಮಾಡಕ್ಕೆ ಕುಂದಿರ್ತಾನೆ. ನೋಡ್ರಿ, ಈ ಥರ ಗೋಲ್ ಮಾಡಿಟ್ಕೊಂಡ್ರೆ ತುಂಬ ಈಜಿ ಆಕತಿ ಹೋಳ್ಗೆ ಲಟ್ಸೋ ಮುಂದೆ. ಎಲ್ಲನೂ ಈ ಥರ ಮಾಡಿಟ್ಕೋತಾನೆ. ಒಂದೇ ಸೌನ ಮಾಡಕತ್ತಾನೆ ಎಲ್ಲ ಒಂದೇ ಸೈಜ್ನಾಗ.
ಲಿಂಬೆ ಹಣ್ಣಿನ ಗಾತ್ರಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಐತಿ. ಎಷ್ಟು ಸ್ಮೂತಾಗಿ ಬಂದೈತೆ ನೋಡ್ರಿ. ಹೂರ್ಣನೂ ಸ್ಮೂತ್ ಐತಿ, ಹಿಟ್ಟೂ ಸ್ಮೂತ್ ಐತಿ. ಹೀಗಾಗಿ ನೀವು ಹೆಂಗೆ ತೀಡಿದ್ರೂ ಹೋಳಿಗೆ ಹರಿಯಂಗಿಲ್ಲ, ಅಷ್ಟು ಚೆನ್ನಾಗಿ ಬರ್ತಾವೆ ನೋಡ್ರಿ. ಒಂದು 6 ಮಾಡಿ ಆರಲ್ಲ 7 ಮಾಡಿ ತೋರ್ಸೇನಿ. ಉಳಿದಿದ್ವೆಲ್ಲ ನಾ ಮಾಡಿ ಇಟ್ಕೊಂಡೇನಿ. ಟೀ ಕುಡಿದು ಈಗ ಹೋಳಿಗೆ ಲಟ್ಸಕ್ಕೆ ಕುತ್ಕೊಂಡೇನಿ ನೋಡ್ರಿ. ಈ ಹಿಟ್ಟನ್ನು ಮಿದ್ಕೊಂಬಿಡೋಣ. ಚೆಂದಾಗಿ ಎಣ್ಣೆ ಹಚ್ಚಿ ಎಷ್ಟು ಮಿದ್ದುತ್ತೀರಿ ಅಷ್ಟು ಚೆನ್ನಾಗಿ ಬರ್ತತಿ ಹೋಳ್ಗೆ ಲಟ್ಸಕ್ಕೆ ಹಿಟ್ಟು. ಈಗ ಇದನ್ನ ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಪುರಿ ಹಿಟ್ಟು ಉಳ್ಳಿಕ್ಕಿಂತ ಜಾಸ್ತಿ ತೊಗೊಂಡು ಲಟ್ಸೋಣ. ಮೀಡಿಯಮ್ ಹೋಳ್ಗೆ ಮಾಡ್ತೇನೆ ನನಗೆ. ಒಂದೆರಡು ಲಟ್ಸ ತೋರಿಸ್ತೀನಿ, ಒಂದೆರಡು ಬೆವ್ಸ ತೋರಿಸ್ತೀನಿ, ಡಿಟೇಲಾಗಿ ತೋರಿಸ್ತೀನಿ. ಬಿಗಿನರ್ಸ್ ಯಾರಾದರೂ ಇದ್ರೆ ನೋಡಿರಿ, ಕಲೀರಿ, ಮಾಡ್ಕೊಂಡು ತಿನ್ನಿರಿ. ಹೆಂಗೆ ಬಂತು ಅಂತ ಕಮೆಂಟ್ನಾಗ ಹೇಳೋದನ್ನು ಮರಿಬೇಡ್ರಿ. ಯಾರಿಗೇನು ಬರೋದಿಲ್ಲ ಅವರಿಗೋಸ್ಕರ ವಿಡಿಯೋಗಳಿರ್ತಾವೆ. ಬಂದವ್ರಿಗೂ ಇಲ್ಲ ಅಂತಲ್ಲ, ಬಂದವ್ರಿಗೆ ಅವ್ರು ಹೆಂಗೆ ಮಾಡ್ತಾರೆ ನಾವು ಹೆಂಗೆ ಮಾಡ್ತೀವಿ ಅನ್ನೋದಕ್ಕೋಸ್ಕರ ಇರ್ತೈತಿ ಏನೇನು ಡಿಫ್ರೆನ್ಸು ಅಂತ. ಒಬ್ಬರು ನೋಡಿ ಒಬ್ರು ಕಲಿಯೋದ ಇದರಲ್ಲಿ ಎಷ್ಟು ಕಲ್ತರೂ ಕಡಿಮೆ ನೋಡಿರಿ. ಈ ಥರ ತುಂಬಬೇಕು. ಹಿಟ್ಟು ಜಾಸ್ತಿ ಆತಂದ್ರೆ ಮೇಲೆ ತೆಗೆದು ಬಿಡಬೇಕು. ಇದನ್ನು ರೌಂಡಾಗಿ ಮಾಡಿ ಅಂಗೈಯೊಳಗೆ ಸ್ವಲ್ಪ ಫ್ರೆಶ್ ಮಾಡಿಕೊಂಡು ಲಟ್ಸ್ತಾ ಹೋಗೋಣ. ಎಲ್ಲಿಯೂ ಕಟ್ಟಾಗಂಗಿಲ್ಲ, ಹರಿಯಂಗಿಲ್ಲ, ಮುರಿಯಂಗಿಲ್ಲ. ಎಷ್ಟು ಚೆನ್ನಾಗಿ ಬರ್ತಾವೆ ನೋಡ್ರಿ. ನೀವು ಹೆಂಗೆ ತೀಡ್ತೀರಿ ಹಂಗೆ ಬರ್ತಾವೆ. ಹಬ್ಬದ ದಿನಾನ ಮಾಡಿದ್ದೆ ಹೋಳ್ಗೆ ನಾನು, ಹಿಂಗಾಗಿ ಮಾಡೋಕ್ಕಾಗಲಿಲ್ಲ, ವಿಡಿಯೋ ಹಾಕೋಕ್ಕಾಗಲಿಲ್ಲ. ಇವತ್ತು ಹಾಕೀನಿ. ಮಾದ್ಲಿ ಶೇಂಗಾ ಹೋಳ್ಗೆ ಮೊದಲ ಮಾಡಿಟ್ಟಿದ್ದೆ. ಇದನ್ನು ಮಾತ್ರ ಊಟ ಮಾಡೋ ದಿನಾನ ಮಾಡಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ಇವತ್ತು ಹಾಕಾಕತ್ತಾನೆ ವಿಡಿಯೋನ.
ನೋಡ್ರಿ, ಪುರಿ ಎಷ್ಟು ಸೈಜ್ ಆಗತ್ಲೆ ಅದ್ರಾಗ ತುಂಬ್ತಾ ಹೋಗೋಣ. ಎರಡು ಲಟ್ಟಿಸಿ ತೋರಿಸ್ತೀನಿ, ಎರಡು ಬೇಯಿಸಿ ತೋರಿಸ್ತೀನಿ. ಎಷ್ಟು ಚಂದ ಉಬ್ಬಿ ಬಂದಾವು ಹೋಳ್ಗೆ. ಇದನ್ನು ಮಾಡೋದೊಂದು ಸ್ವಲ್ಪ ಈಜಿನ ಅನ್ಬೋದು, ಕಷ್ಟದ ಕೆಲಸ ಇಲ್ಲ. ನೋಡ್ರಿ ಹೆಂಗೆ ತೀಡ್ತೀರಿ ಹೆಂಗೆ ಬರ್ತಾವು. ನಾನಿಲ್ಲಿ ಕುತ್ಕೊಂಡು ಹೋಳ್ಗೆ ಲಟ್ಸಕತ್ತೇನಿ, ಮಗಳು ಬೇಯ್ಸಕತ್ತಾಳ. ಗ್ಯಾಸ್ ಕಟ್ಟಿ ಮ್ಯಾಗನ ಅಲ್ಲೇ ಲಟ್ಟಿಸಿ ಅಲ್ಲೇ ಬೇಯಿಸಿ ತೋರಿಸ್ತಿದ್ದೆ. ಯಾಕೋ ಕುತ್ಕೊಂಡು ಮಾಡ್ಬೇಕನ್ನಿಸ್ತು, ನಾ ಕುತ್ಕೊಂಡು ಮಾಡಾಕತ್ತೇನಿ, ಮಗಳು ಬೇಯ್ಸಕತ್ತಾಳ, ತೋರಿಸ್ತೇನೆ. ನೋಡ್ರಿ ಏನು ಚೆನ್ನಾಗಿ ಬಂದಾವ ನೋಡ್ರಿ. ಎಲ್ಲರ ಅಂಟ್ಕೊಂಡೆತನ ನೋಡ್ರಿ, ಹರಿದತನ ಮುರಿದತನ ಎಂಥದ್ದು ಇಲ್ಲ, ಚಂದ ಬಂದಾವ ಹೋಳ್ಗೆ. ನೋಡ್ರಿ ಎಷ್ಟು ಚಂದ ಉಬ್ಬಿ ಬಂದಾವ ಹೋಳ್ಗೆ. ಹಂಚಿಗೆ ಹಾಕಿಂದ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿ ಬೇಯಿಸ್ಬೇಕು. ಮಗಳು ಬೇಯ್ಸಕತ್ತಾಳೆ ಇಲ್ಲಿ, ನಾನು ಲಟ್ಸಾಕತ್ತೇನೆ ಕುತ್ಕೊಂಡು. ಇದಕ್ಕೆ ಎಣ್ಣೆ ಅಥವಾ ತುಪ್ಪ ಹಾಕಿ ಎರಡೂ ಸೈಡು ಕಲರ್ ಚೇಂಜ್ ಆಗ್ಬೇಕು, ಚೆಂದಾಗಿ ಬೇಯಬೇಕು. ಮೀಡಿಯಮ್ ಉರಿ ಇಟ್ಕೊಂಡು ಬೇಯಿಸ್ಬೇಕು. ಸೂಪರಾಗಿ ಬಂದಾವೆ ನೋಡ್ರಿ ಹೋಳ್ಗೆ. ಈ ವಿಡಿಯೋ ನೋಡಿ ನಿಮಗೇನು ಅನ್ನಿಸ್ತು ಕಮೆಂಟ್ನಾಗ ತಿಳಿಸ್ರಿ. ಹೊಸಬ್ರು ಯಾರು ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಈ ಥರ ಕಲರ್ ಚೇಂಜ್ ಆಗ್ಬೇಕು. ವೈಟ್ ವೈಟ್ ಇದ್ದಾಗ ತೆಗಿಬೇಡ್ರಿ, ಹಸಿ ಹಸಿ ಇರ್ತತಿ. ಚೆಂದಾಗಿ ಬೇಯಬೇಕು.
ನಂಬರಾ ಹೇಳಾ?
ನಿಧಾನಕ್ಕೆ ಉಬ್ಬುತ್ತಾ ಹೋಗ್ತಾವೆ ನೋಡ್ರಿ. ಇದು ಬಿದಿರಿಂದ ಇದು ಚಿಬ್ಲ ಅಂತೇವೆ, ಇದಕ್ಕೆ ರೊಟ್ಟಿ ತೆಗಿಯೋ ಚಿಬ್ಲಿದು. ಬಿದಿರಿನ ಬುಟ್ಟಿ, ರೊಟ್ಟಿ ಬುಟ್ಟಿ ಅಂತೇವಲ್ಲ, ಅದ್ರಾಗಾರ ತೆಗೀರಿ, ಚಿಬ್ಲದಾಗರ ತೆಗೀರಿ. ಇವು ಗಾಳಿ ಆಡಬೇಕು, ಇಲ್ಲಾಂದ್ರೆ ಕೆಟ್ಟ ಹೋಗ್ತಾವು. ಗಾಳಿ ಆಡ್ತಾ ಇರ್ಬೇಕಂತದ್ರಾಗ ತೆಗೀರಿ. ಅಥವಾ ಒಂದು ಆರಿಂದ ಒಂದ್ರ ಮೇಲೆ ಒಂದು ಇಡ್ರಿ. ಎರಡನೇ ಹೋಳ್ಗಿನೂ ತೋರಿಸ್ತಾನೆ ನೋಡ್ರಿ.
ಎಲ್ಲ ಹೋಳ್ಗೆ ಮಾಡೋದಾಗಿಂದ ನಿಮ್ಗೆ ತುಪ್ಪದ ಜೊತೆಗೆ ಸರ್ವ್ ಮಾಡಿ ತೋರಿಸ್ತಾನೆ. ಯಾವ ಊರಿಂದ ನೋಡ್ತಾ ಇದ್ದೀರಿ ವಿಡಿಯೋ ಅಂತ ಕಮೆಂಟ್ನಾಗ ಹಾಕ್ರಿ. ನೋಡ್ರಿ, ತುಪ್ಪದ ಜೋಡಿ ಸರ್ವ್ ಮಾಡಿ ಸೂಪರಾಗಿ ಬಂದವು.
ನೋಡ್ರಿ, ತುಪ್ಪದ ಜೊತೆ ಸರ್ವ್ ಮಾಡಿ ತೋರ್ಸೀನಿ.
ನೀವು ಒಂದ್ಸಲ ಟ್ರೈ ಮಾಡಿರಿ ಅಂತ ಹೇಳ್ತಾ
ಮಸ್ತ ಬಂದಾವು ಹೋಳಿಗೆ. ನೀವು ಟ್ರೈ ಮಾಡಿರಿ, ಸೂಪರಾಗಿ ಬಂದಾವು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತಾನೆ. ನಮಸ್ಕಾರ. ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತಾನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ.